Hi friends, welcome back. ಮೊದಲ ಪ್ರಶ್ನೆ, ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? ಆಪ್ಷನ್ಸ್: ಎ ಒಂಬತ್ತು, ಬಿ ಎಂಟು, ಸಿ ಏಳು, ಡಿ ಹತ್ತು. ಸರಿಯಾದ ಉತ್ತರ ಬಿ ಎಂಟು. ಮುಂದಿನ ಪ್ರಶ್ನೆ, ಸೂರ್ಯನ ಯಾವ ಭಾಗವು ಮಾನವರಿಗೆ ಗೋಚರಿಸುತ್ತದೆ? Options: A photosphere, B corona, C ವರ್ಣಗೋಳಗಳು, D core. ಸರಿಯಾದ ಉತ್ತರ ಎ ಫೋಟೋಸ್ಪಿಯರ್. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತ್ಯಂತ ಬಿಸಿಯಾದ ಗ್ರಹ ಯಾವುದು? ಆಪ್ಷನ್ಸ್: ಎ ಮಂಗಳ, ಬಿ ಶುಕ್ರ, ಸಿ ಗುರು, ಡಿ ಯುರೇನಸ್. ಸರಿಯಾದ ಉತ್ತರ ಬಿ ಶುಕ್ರ. ಮುಂದಿನ ಪ್ರಶ್ನೆ, ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ? Options: A Guru, B Shukra, C ಭೂಮಿ, ಡಿ ಮಂಗಳ. ಸರಿಯಾದ ಉತ್ತರ ಡಿ ಮಂಗಳ. ಮುಂದಿನ ಪ್ರಶ್ನೆ, ಗ್ರಹಣದ ಸಮಯದಲ್ಲಿ ಸೂರ್ಯನ ಯಾವ ಭಾಗವು ಗೋಚರಿಸುತ್ತದೆ? Options: A photosphere, B corona, C ವರ್ಣಗೋಳ, D core. ಸರಿಯಾದ ಉತ್ತರ ಬಿ ಕರೋನಾ. ಮುಂದಿನ ಪ್ರಶ್ನೆ, ಭೂಮಿಯು ಸೌರವ್ಯೂಹದ ಎಷ್ಟನೇ ಗ್ರಹ? ಆಪ್ಷನ್ಸ್: ಎ ಐದು, ಬಿ ಎಂಟು, ಸಿ ಆರು, ಡಿ ಮೂರು. ಸರಿಯಾದ ಉತ್ತರ ಡಿ ಮೂರು. ಮುಂದಿನ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತ್ಯಂತ ಶೀತಲ ಗ್ರಹ ಯಾವುದು? Options: A Guru, B Shani, C Uranus, D Shukra. ಸರಿಯಾದ ಉತ್ತರ ಸಿ ಯುರೇನಸ್. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಯಾವ ಗ್ರಹವು ಅದರ ಉಂಗುರಗಳಿಗೆ ಹೆಸರುವಾಸಿಯಾಗಿದೆ? Options: A Guru, B Shani, C Uranus, D Shukra.
ಸರಿಯಾದ ಉತ್ತರ ಬಿ ಶನಿ. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಯಾವ ಗ್ರಹವು ಅತಿ ಹೆಚ್ಚು ಸಾಂದ್ರತೆಯನ್ನು ಹೊಂದಿದೆ? ಆಪ್ಷನ್ಸ್: ಎ ಭೂಮಿ, ಬಿ ಯುರೇನಸ್, ಸಿ ಬುಧ, ಡಿ ಗುರು. ಸರಿಯಾದ ಉತ್ತರ ಎ ಭೂಮಿ. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಅತಿ ದೊಡ್ಡ ಗ್ರಹ ಯಾವುದು? ಆಪ್ಷನ್ಸ್: ಎ ಶುಕ್ರ, ಬಿ ಶನಿ, C Mercury, D ಗುರು. ಸರಿಯಾದ ಉತ್ತರ ಡಿ ಗುರು. ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.